ಈಗ ಕಳೆದ ಐವತ್ತು ವರ್ಷದಿಂದ ಕಳಸಾ ಬಂಡೂರಿ ಈ ಒಂದು ಹೋರಾಟ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ನಾವು ಅನ್ಕೊಂಡಿದ್ವಿ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿ ಅವರು ಆಡಳಿತ ಮಾಡಿದ್ರು ಕೂಡ ಎಲ್ಲ ಎಲ್ಲೋ ಒಂದ್ ಕಡೆ ಕಳಸಾ ಬಂಡೂರಿ ಬಗ್ಗೆ, ಉತ್ತರ ಕರ್ನಾಟಕ ಈ ಒಂದು ಕುಡಿಯುವ ನೀರಿನ ಮತ್ತು ನೀರಾವರಿ ಯೋಜನೆ ಬಗ್ಗೆ ಎಲ್ಲೂ ಒಂದು ಅಕ್ಷರ ಕೂಡ ಮಾತನಾಡದೇ ಇರುವುದು ನಮಗೆಲ್ಲರೂ ಕೂಡ ತುಂಬಾ ದುಃಖವಾಗಿದೆ.
ಬಾಯ್ ಮಾಡಬೇಡ್ರಿ.
ಈ ಭಾಗದಲ್ಲಿ ಸಾಕಷ್ಟು ಸಾವಿರಾರು ಹಳ್ಳಿಗಳಲ್ಲಿ ಕುಡ್ಲಿಕ್ಕೆ ನೀರಿಲ್ಲ. ಇವತ್ತು ಬೋರ್ ಮುಖಾಂತರ ನೀರು ಕುಡಿದು ಆ ಬೋರ್ನಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಅದೆಲ್ಲ ಕ್ಯಾನ್ಸರ್ಗೆ ಅಲರ್ಟ್ ಆಗ್ತಾ ಇದೆ. ಸೊ ಈ ರೀತಿ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಈ ಭಾಗದ ಸಂಸದರು ಕೂಡ ಇವತ್ತು ಹತ್ತು ವರ್ಷ ಕೇಂದ್ರದಲ್ಲಿ ಇವತ್ತು ನರೇಂದ್ರ ಮೋದಿ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ರು ಕೂಡ, ಐದು ವರ್ಷದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ಮಂತ್ರಿ ಆಗಿಯೂ ಕೂಡ ಎಲ್ಲೇ ಸಚಿವ ಸಂಪುಟದಲ್ಲಾಗಲಿ ಲೋಕಸಭೆನಲ್ಲಾಗಲಿ ಕರ್ನಾಟಕ ರಾಜ್ಯದ ಇಪ್ಪತ್ತೈದು ಏನು ಸಂಸದರಿದ್ರು ಅವರೆಲ್ಲರೂ ಒಂದು ಅಕ್ಷರವನ್ನ ಕೂಡ ಇವತ್ತು ದಿಲ್ಲಿ ಮಟ್ಟದಲ್ಲಿ ಕಳಸಾ ಬಂಡೂರಿ ಬಗ್ಗೆ ನರೇಂದ್ರ ಮೋದಿ ಈ ರೀತಿ ಮಾಡಬೇಕಂತೇಳಿ ಒಂದು ಮನವಿ ಪತ್ರ ಕೂಡ ಕೊಡದೇ ಇರುವುದು ನಮ್ಗೆಲ್ಲರೂ ಕೂಡ ತುಂಬಾ ನೋವಾಗಿದೆ.
ಈ- ಇವತ್ತು ಏನು ಮಾಡ್ತಾ ಇದ್ರಿ? ಹೆಂಗೆ ನಾಮಿನೇಷನ್?
ಇವತ್ತು ನಾಮಪತ್ರ ಕೊಡ್ತಾ ಇದ್ವಿ ನಾವು ಈ ಧಾರವಾಡದ ಲೋಕಸಭಾ ಕ್ಷೇತ್ರದಿಂದ.
ಹ್ಞೂ
ಅದಕ್ಕೆ ಇವತ್ತು ಹುಬ್ಬಳ್ಳಿಯಿಂದ ಇಪ್ಪತ್ತಾರು ಕಿಲೋಮೀಟರ್ ನಾವು ಶಿವಾಜಿ ಚೌಕ್ವರೆಗೆ ಚಕಡಿ ಮೂಲಕ, ಎತ್ತಿನ ಒಂದು ಬಂಡಿ ಮೂಲಕ ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಹಾಂ, ಚೆಕ್ ತೇರಲ್ಲಿ.
ಅಲ್ಲಿ ಶಿವಾಜಿ ಚೌಕ್ಲಿಂದ ಡಿ ಸಿ ಆಫೀಸ್ವರೆಗೆ ಒಂದು ಹತ್ತು ಹದಿನೈದು ಸಾವಿರ ಜನಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು ಹೇಳಿ ಸರ್.
ಶಿವಾನಂದ್ ಮುತ್ತಣ್ಣವರು.
Okay sir.